ನಮಸ್ಕಾರ ಸ್ನೇಹಿತರೆ, KLN Updates ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಅಯೋಧ್ಯೆಯ ರಾಮ ಮಂದಿರದಲ್ಲಿ ಜನವರಿ 22ಕ್ಕೆ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ಆಗುತ್ತೆ. ಪೂಜೆಗಳು ಸಹ ನಡೀತವೆ. ಅಲ್ಲದೆ ಇತರೆ ದೇವಾಲಯಗಳಲ್ಲಿ ಇರೋ ಹಾಗೆ ತುಲಾಭಾರ, ಮುಡಿ ಕೊಡೋದು ಇನ್ನೂ ಮುಂತಾದ ಸೇವೆಗಳು ಇಲ್ಲಿ ಇರೋದಿಲ್ಲ. ಆದರೆ ಭಕ್ತರು ಕಲಶಾಭಿಷೇಕ ಮಾಡ್ಬೋದು. ಇದಕ್ಕೆ 1 ಲಕ್ಷ ರೂಪಾಯಿಯನ್ನು ನಿಗದಿ ಮಾಡಿದ್ದಾರೆ. ದುಡ್ಡಿದ್ರೆ ಮಾತ್ರ ಕಲಶಾಭಿಷೇಕ ಮಾಡಲು ಸಾಧ್ಯವಿಲ್ಲ. ಅದ್ಯಾಕೆ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ KLN Updates ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಶ್ರೀರಾಮನ ಭಕ್ತರ ಸುಮಾರು 500 ವರ್ಷಗಳ ಕನಸು ಇದೀಗ ನನಸಾಗ್ತಿದೆ. ಶ್ರೀರಾಮ ಮಂದಿರದಲ್ಲಿ ಪ್ರತಿದಿನ ಲಕ್ಷಾಂತರ ಜನರು ಆಗಮಿಸಲಿದ್ದಾರೆ. ದೇಶದ ಧಾರ್ಮಿಕ ಕ್ಷೇತ್ರಗಳಲ್ಲಿ ಇದೊಂದು ಅತ್ಯಂತ ಪ್ರಮುಖ ಆಕರ್ಷಣೆ ಆಗಲಿದೆ. ಇನ್ನು ರಾಮ ಮಂದಿರ ಲೋಕಾರ್ಪಣೆಯಾದಾಗ ಭಕ್ತರಿಗೆ ನೀಡೋದಕ್ಕೆ 1 ಲಕ್ಷ ಲಡ್ಡುಗಳನ್ನು ತಿರುಪತಿಯಿಂದ ಕಳುಹಿಸಲಾಗುತ್ತೆ. ಅಲ್ಲದೆ ಇತರೆ ದೇವಾಲಯಗಳಲ್ಲಿ ಇರುವಂತೆ ತುಲಾಭಾರ, ಮುಡಿ ಕೊಡೋದು ಮುಂತಾದ ಸೇವೆಗಳು ಇರೋದಿಲ್ಲ. ಆದರೆ ಭಕ್ತರು ಕಲಶಾಭಿಷೇಕ ಮಾಡಬಹುದು. ಇದಕ್ಕೆ 1 ಲಕ್ಷ ರೂಪಾಯಿಯನ್ನು ನಿಗದಿ ಮಾಡಿದೆ. ಇನ್ನು ದೇವರಿಗೆ ದುಡ್ಡಿದ್ರೆ ಮಾತ್ರ ಕಲಶಾಭಿಷೇಕ ಮಾಡಲು ಸಾಧ್ಯ ಇಲ್ಲ. ಯಾಕಂದರೆ ಕೆಲ ದೇವಾಲಯಗಳಲ್ಲಿ ದುಡ್ಡು ಹೆಚ್ಚಿಗೆ ಕೊಟ್ಟಂತೆ ಅಂತಹ ಶ್ರೀಮಂತ ಭಕ್ತರಿಗೆ ವಿಶೇಷ ಸ್ಥಾನಮಾನ ಕೊಡ್ತಾರೆ. ಅಲ್ಲದೆ ದೇವರಿಗೆ ವಿಶೇಷ ಸೇವೆಯಲ್ಲಿ ಭಾಗಿಯಾಗಲು ಹಿಂದೆ ಮುಂದೆ ನೋಡದೆ ಅವಕಾಶವನ್ನು ಕೊಡ್ತಾರೆ. ಆದರೆ ರಾಮ ಮಂದಿರದಲ್ಲಿ ಅದಕ್ಕೆಲ್ಲ ಅವಕಾಶ ಇಲ್ಲ. ಕಲಶಾಭಿಷೇಕಕ್ಕೆ 1 ಲಕ್ಷ ರೂಪಾಯಿ ಕೊಟ್ಟ ಮಾತ್ರಕ್ಕೆ ಯಾರು ಬೇಕಾದರೂ ದೇವರಿಗೆ ಕಲಶಾಭಿಷೇಕ ನೆರವೇರಿಸೋಕೆ ಸಾಧ್ಯವಿಲ್ಲ. ಅದಕ್ಕೂ ಕೆಲವು ಮಾನದಂಡಗಳನ್ನು ಶ್ರೀರಾಮ ಮಂದಿರ ಟ್ರಸ್ಟ್ ವಿಧಿಸಿದೆ. ಇನ್ನು ಸಮಾಜ ಸೇವೆ ಮಾಡಿದವರಿಗೆ ಮಾತ್ರ ಕಲಶಾಭಿಷೇಕ ಮಾಡಲು ಅವಕಾಶ ಇದೆ. ಆದ್ದರಿಂದ ದುಡ್ಡು ಇದೆ ಅನ್ನೋ ಮಾತ್ರಕ್ಕೆ ಶ್ರೀರಾಮನಿಗೆ ಕಲಶ ಸೇವೆ ಮಾಡುವಂತಿಲ್ಲ. ಬದಲಿಗೆ ಕಲಶಾಭಿಷೇಕ ಮಾಡಬೇಕಾದ್ರೆ ಅವರು ಸಮಾಜಕ್ಕೆ ಏನಾದರೂ ಸೇವೆ ಮಾಡಿರಬೇಕು. ಸಮಾಜಕ್ಕೆ ಸೇವೆ ಹೇಗಿರಬೇಕು ಅನ್ನೋದನ್ನು ಖುದ್ದು ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಈ ಕುರಿತು ಮಾಹಿತಿ ನೀಡಿದ್ದಾರೆ. ಕಲಶಾಭಿಷೇಕಕ್ಕೆ 1 ಲಕ್ಷ ರೂಪಾಯಿ ಮೊತ್ತ ನೀಡಬೇಕು. ಯಾರು ಸೇವೆ ಮಾಡ್ತಾರೋ ಅಂಥವರು 10 ಪಟ್ಟು ಅಂದರೆ 10 ಲಕ್ಷ ರೂಗಳಷ್ಟು ಮೌಲ್ಯದ ಸಮಾಜ ಸೇವೆಯನ್ನು ಸೇವಾಕರ್ತರು ಮಾಡಿರಬೇಕಂತೆ. ಅದೂ ಸಹ 2023-24ನೇ ಸಾಲಿನಲ್ಲಿ ಇಂತಹ ಸಾಮಾಜಿಕ ಸೇವಾ ಕಾರ್ಯ ಮಾಡಿದ್ದಾಗಿರಬೇಕು. ಬರೀ ಬಾಯಿ ಮಾತಿಂದ ಹೇಳಿದರೆ ಸಾಕಾಗಲ್ಲ. ಅದಕ್ಕಾಗಿ ಇಂತಹ ಸಮಾಜ ಸೇವಾ ಕಾರ್ಯ ಮಾಡಿದ್ದೀನಿ ಅಂತ ಗೆಜೆಟೆಡ್ ಅಧಿಕಾರಿಯಿಂದ ಪ್ರಮಾಣ ಪತ್ರ ತರಬೇಕು. ಹೀಗಿದ್ದರೆ ಮಾತ್ರ ಅಂಥವರಿಗೆ ಶ್ರೀರಾಮನಿಗೆ ಕಲಶಾಭಿಷೇಕ ಮಾಡಲು ಅವಕಾಶ ಸಿಗಲಿದೆ. ಕಲಶಾಭಿಷೇಕ ಮಾಡಿಸಿದವರು ಸೇವೆ ಮುಗಿದ ಬಳಿಕ ಕಲಶವನ್ನು ಮನೆಗೆ ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಪ್ರಸಾದದ ರೂಪದಲ್ಲಿ ಶಾಶ್ವತವಾಗಿ ಕಲಶ ಇಟ್ಕೋಬೋದು. ಯಾರು ಸಮಾಜ ಸೇವೆ ಮಾಡ್ತಾ ಇದ್ದಾರೋ ಅಂತಹ ಜನಸೇವಕರಿಗೆ ಮಾತ್ರ ಶ್ರೀರಾಮನಿಗೆ ಕಲಶಾಭಿಷೇಕ ಮಾಡಲು ಅವಕಾಶ ನೀಡಲಾಗುತ್ತೆ. ಉಳಿದಂತೆ ಯಾವುದೇ ರೀತಿಯಲ್ಲೂ ಹರಕೆ ಅಥವಾ ಇತರ ಸೇವೆಗಳು ಶ್ರೀರಾಮ ದೇವಾಲಯದಲ್ಲಿ ಇರೋದಿಲ್ಲ ಎಂದು ಸ್ವಾಮೀಜಿ ಸ್ಪಷ್ಟಪಡಿಸಿದ್ದಾರೆ. ಅಯೋಧ್ಯೆಯ ಶ್ರೀರಾಮನ ದರ್ಶನಕ್ಕೆ ಹೋದಾಗ ಶ್ರೀರಾಮ ಪ್ರಭುವೇ, ನಾನು ನಿನ್ನ ಹೆಸರಲ್ಲಿ ಸಮಾಜಕ್ಕೆ, ಸಮಾಜ ಬಾಂಧವರಿಗೆ ಇಂಥ ಸತ್ಕಾರ್ಯ ಮಾಡಿದ್ದೇನೆ, ಈ ಸೇವಾ ಕಾರ್ಯ ನಿನಗೆ ಅರ್ಪಿತವಾಗಿದೆ ಎಂದು ಹೇಳಿದಾಗ ಅದು ಶ್ರೀರಾಮನಿಗೆ ನಿಜವಾದ ಸೇವೆ ಅನಿಸುತ್ತೆ. ಇಂತಹ ಸೇವೆಯನ್ನು ಒಬ್ಬ ಸೇವಾಕರ್ತ ಮಾಡಬಹುದು ಅಥವಾ ಸಾಮೂಹಿಕವಾಗಿ ಗುಂಪಾಗಿಯೂ ಸಹ ಮಾಡೋದಕ್ಕೆ ಅವಕಾಶ ಇದೆ ಅಂತ ಪೇಜಾವರ ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮೀಜಿ ಮಾಹಿತಿ ನೀಡಿದ್ದಾರೆ. ಇನ್ನು ಕಲಶಾಭಿಷೇಕಕ್ಕೆ ನೀಡೋ 1 ಲಕ್ಷ ರೂಪಾಯಿ ಈ ಹಣನ ದೇವಾಲಯದವರು ಏನು ಮಾಡ್ತಾರೆ ಅಂತ ನಿಮಗೆ ಅನುಮಾನ ಇರ್ಬೋದು, ಅದು ಸಹ ಬಹಿರಂಗಪಡಿಸಿದ್ದಾರೆ. ಇದರಲ್ಲಿ ಬಂದ ದುಡ್ಡನ್ನು ಸಮಾಜದ ಕಲ್ಯಾಣಕ್ಕೆ ಉಪಯೋಗವಾಗುತ್ತೆ. ಈ ಹಣದಲ್ಲಿ ಬಡವರಿಗೆ ಮನೆ, ಶಾಲೆ, ಆಸ್ಪತ್ರೆ ನಿರ್ಮಾಣ ಮಾಡೋ ಉದ್ದೇಶ ಹೊಂದಿದೆ. ಗೋವುಗಳನ್ನು ದತ್ತು ಪಡೆದು ಸುಸಜ್ಜಿತ ಗೋಶಾಲೆಗಳನ್ನು ನಿರ್ಮಿಸುವ ಉದ್ದೇಶವಿದೆ. ಎಲ್ಲವನ್ನೂ ಸರ್ಕಾರದ ಅನುದಾನದಿಂದಲೇ ನಿರೀಕ್ಷಿಸದೆ ಭಕ್ತರು ತಾವಾಗಿಯೇ ನೀಡುವ ಆರ್ಥಿಕ ನೆರವಿನಿಂದ ಶ್ರೀರಾಮನ ಸನ್ನಿಧಿಯಲ್ಲಿ ಸಲ್ಲಿಸಲ್ಪಡುವ ಸೇವೆಯ ಮೂಲಕ ಸಾವಿರಾರು ಮಂದಿಗೆ ಪ್ರಯೋಜನ ಆಗೋ ಯೋಜನೆನ ಟ್ರಸ್ಟ್ ಈಗಾಗಲೇ ರೂಪಿಸಿದೆ. ಹೀಗೆ ರಾಮನ ಪೂಜೆ ಮಾಡೋ ಮೂಲಕ ಸಮಾಜ ಸೇವೆಗೆ ಶ್ರೀರಾಮ ಮಂದಿರ ನೆರವಾಗುತ್ತಿದೆ. ಅದಕ್ಕೆ ನೀವು ಒಂದ್ಸಲ ರಾಮರಾಜ್ಯಕ್ಕೆ ಮುನ್ನುಡಿ ಬರೆದಿರೋ ಶ್ರೀರಾಮನಿಗೆ ಭಕ್ತಿಯಿಂದ ಒಂದ್ಸಲ ಜೈ ಶ್ರೀರಾಮ್ ಅಂತ ಹೇಳಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.